ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದರ್ಶನ್ ಧ್ರುವನಾರಾಯಣ್, ದರ್ಶನ್ ಧ್ರುವನಾರಾಯಣ್,
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ನೂರ ಎಪ್ಪತ್ತೆಂಟನ್ನ ಗೌರವಾನ್ವಿತ ಗೃಹ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
ಗೃಹ ಸಚಿವ
ಮಾನ್ಯ ಅಧ್ಯಕ್ಷರೇ, ಉತ್ತರಗಳನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತ ಸಚಿವರು ಉತ್ತರವನ್ನ ನೀಡಿದ್ದಾರೆ. ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಪಟ್ಟಣ ಪ್ರದೇಶದಲ್ಲಿ ಕಳೆದ ಮೂರು ತಿಂಗಳಿಂದನೂ ಕೂಡ ಅತಿ ಹೆಚ್ಚು ಅಪರಾಧಗಳು ಅಂತಂದರೆ ಹೌಸ್ ಬ್ರೇಕ್ ಥೆಫ್ಟ್, ಮನೆಗಳ್ಳತನಗಳು ಸಾಕಷ್ಟು ಜಾಸ್ತಿ ಆಗಿರೋದನ್ನು ನಾವು ನೋಡಿದ್ದೇವೆ. ಇದರ ಸಲುವಾಗಿ ಈಗಾಗಲೇ ಗೌರವಾನ್ವಿತ ಸಚಿವರು ನಮಗೆ ಮೈಸೂರು ಜಿಲ್ಲಾ ಡಿ ಆರ್ ಟೀಮ್ನಿಂದ ನಮಗೆ ಸಿಬ್ಬಂದಿಗಳನ್ನ ಕೊಟ್ಟು ನೈಟ್ ಬೀಟ್ಸ್ಗೂ ಕೂಡ ಇವತ್ತು ಸಹಕರಿಸ್ತಾ ಇದ್ದಾರೆ. ಆದರೆ ನಮಗೆ ಇವತ್ತು ನಂಜನಗೂಡು ಪಟ್ಟಣ, ನಮ್ಮ ಪಟ್ಟಣ ಪ್ರದೇಶ ಏನಿದೆ ಸಾಕಷ್ಟು ಎಕ್ಸ್ಪ್ಯಾಂಡ್ ಆಗಿದೆ.
ಹೇಳಿ ಮಾತಾಡೋರು
ಬೇರೆ ಬೇರೆ ತಾಲೂಕುಗಳಿಂದ, ಬೇರೆ ಬೇರೆ ಹಳ್ಳಿಗಳಿಂದ ಬಂದು ಇಲ್ಲಿ ಅವರ ವಾಸ್ತವ್ಯವನ್ನು ಹೂಡಿ ನಮ್ಮ ಪಟ್ಟಣ ಪ್ರದೇಶ ಏನಿದೆ ಸಾಕಷ್ಟು ಎಕ್ಸ್ಪ್ಯಾಂಡ್ ಆಗಿದೆ.
ಅವರು ಹೇಳ.
ಆದ್ದರಿಂದ ನಮಗೆ ಹೆಚ್ಚಿನ ಸಹಕಾರ ನಮ್ಮ ಗೃಹ ಇಲಾಖೆಯಿಂದ ಅವಶ್ಯಕತೆ ಇದೆ.
ಓಕೆ,
ಯಾಕೆಂತಂದರೆ ಇವತ್ತಿಗೂ ಕೂಡ ನಮ್ಮ ಪಟ್ಟಣ ಠಾಣೆ ಆಗಿರ್ಬೋದು, ನಮ್ಮ ನಂಜನಗೂಡು ಗ್ರಾಮಾಂತರ ಆಗಿರ್ಬೋದು, ಕವಲಂದೆ ಆಗಿರ್ಬೋದು, ಹುಲ್ಲಹಳ್ಳಿ ಆಗಿರ್ಬೋದು, ಎಲ್ಲ ಠಾಣೆಗಳಲ್ಲೂ ಕೂಡ ಸಿಬ್ಬಂದಿಯ ಕೊರತೆ ಸಾಕಷ್ಟು ಇದೆ. ಆದ್ದರಿಂದ ತಮ್ಮ ಮೂಲಕ ನಾನು ಮಾನ್ಯ ಸಚಿವರಲ್ಲಿ ನಾನು.
ಮಾನ್ಯ ಸಚಿವರು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಶಿವನಾರಾಯಣ್ ಅವರು ಅವರ ಕ್ಷೇತ್ರದಲ್ಲಿ ಏನು ಈ ಅಪರಾಧ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಹಾಗೆ ಅಂತೇಳಿ ಕೇಳಿದ್ದಾರೆ. ಜಾಸ್ತಿ ಆಗಲಿಲ್ಲ ಮಾನ್ಯ ಅಧ್ಯಕ್ಷರೇ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂಬೈನೂರ ಎಂಬತ್ತೈದಾದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂಬೈನೂರ ತೊಂಬತ್ತಾಗಿದೆ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂಬೈನೂರ ಎಂಬತ್ತೊಂದು ಎಂಬತ್ತೊಂದಾಗಿದೆ. ಅಂದರೆ ಹೆಚ್ಚು ಹೆಚ್ಚು ಆಗಲಿಲ್ಲ. ನಾಲ್ಕೈದು ಕಡಿಮೆ ಆಗಿದ್ದರೂ ಕೂಡ ಅದನ್ನು ನಾನು ಕಡಿಮೆ ಆಯಿತು ಅಂತ ಹೇಳಕ್ಕೆ ಹೋಗೋದಿಲ್ಲ, ಆದರೆ ಹೆಚ್ಚಂತೂ ಖಂಡಿತವಾಗಿ ಆಗಿಲ್ಲ. ನಾವು ಈಗ ಅದಕ್ಕಾಗಿ ಈ ಈ ರೀತಿ ಪ್ರಕರಣಗಳಾಗಬಾರ್ದು ಅಂಥೇಳಿ ಭಾಳ ಕ್ರಮಗಳನ್ನು ತಗೊಂಡಿದ್ದೇವೆ. ಮೈಸೂರು ಜಿಲ್ಲೆ ಏನು ಕೇರಳಕ್ಕೆ ಬಾರ್ಡರ್ ಆಗ್ತಾ ಇದೆ, ಅವರು ನಂಜನಗೂಡಿಂದ ಕೇರಳಕ್ಕೆ ಬಾರ್ಡರ್ ಇದೆ, ಅಲ್ಲಿ ಚೆಕ್ ಪೋಸ್ಟನ್ನು ರಚನೆ ಮಾಡಿ ಇಪ್ಪತ್ನಾಲ್ಕು ಗಂಟೆ ಹಗಲು ರಾತ್ರಿ ಅಲ್ಲಿ ಚೆಕ್ ಪೋಸ್ಟನ್ನು ಮಾನಿಟರ್ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಜೊತೆಗೆ ಈ ಮಾರ್ನಿಂಗ್ ಬೀಟು, ಫುಟ್ ಪೆಟ್ರೋಲಿಂಗು ಅಂತೇನು ನಮ್ಮಲ್ಲೆಲ್ಲ ನಡೀತಾ ಇದೆ, ಅದನ್ನು ಕೂಡ ಯಾವುದೇ ಅಹಿತಕರವಾದ ಘಟನೆ ಆಗಬಾರ್ದು ಅಂತೇಳಿ ಅದನ್ನು ಮಾರ್ನಿಂಗ್ ಬೀಟನ್ನು ಸ್ವಲ್ಪ ಸ್ಟ್ರೆಂಥನ್ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೇವೆ. ಇಡೀ ಜಿಲ್ಲೆನಲ್ಲಿ ಪಬ್ಲಿಕ್ ಸೇಫ್ಟಿ ಅಂತಕ್ಕಂಥ ಕಾರ್ಯಕ್ರಮದಡಿ ಸುಮಾರು ಮೂರು ಸಾವಿರದ ಇನ್ನೂರ ಇಪ್ಪತ್ತೊಂದು ಕ್ಯಾಮ್ರಾಗಳನ್ನು ಇಡೀ ಜಿಲ್ಲೆಯಲ್ಲಿ ಅಳವಡಿಸಿದ್ದಾರೆ. ಆ ಜಿಲ್ಲೆಯಲ್ಲಿ ಎಲ್ಲೇ ಮೇನ್ ರೋಡ್ಗಳಲ್ಲಿ ಯಾರೇ ಅಪರಾಧ ಮಾಡಿ ತಪ್ಪಿಸ್ಕೊಂಡು ಹೋಗ್ತಿದ್ದಾರೆ ಅಂತಂದರೆ ನಮಗೆ ಕ್ಯಾಮ್ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗ್ತಕ್ಕಂಥದ್ದು ಆ ವ್ಯವಸ್ಥೆಯನ್ನು ಕೂಡ ಇವತ್ತು ಮುಂಜಾಗೃತಾ ಕ್ರಮವಾಗಿ ಮಾಡಿದ್ದಾರೆ. ಆಮೇಲೆ ಭಾಳಷ್ಟು ಕ್ರಮಗಳು ನಾನು ವಿವರವಾಗಿ ಅವರಿಗೆ ಉತ್ತರ ಕೊಟ್ಟಿದ್ದೇನೆ, ಅದೆಲ್ಲವನ್ನು ಕೂಡ ನಾನು ಹೇಳೋದಕ್ಕೆ ಹೋಗೋದಿಲ್ಲ ಮಾನ್ಯ ಅಧ್ಯಕ್ಷರೇ. ಸೈಬರು ಸೈಬರ್ ವಂಚನೆ ಆಗ್ತಾ ಇದೆ ಮೈಸೂರಿನಲ್ಲಿ, ಮೈಸೂರು ಡಿಸ್ಟ್ರಿಕ್ಟಲ್ಲಿ ಅಂತೇಳಿ ಇಡೀ ರಾಜ್ಯದಲ್ಲಿ ನಾವು ಈಗಾಗಲೇ ಕ್ರಮ ತಗೊಂಡಿವಿ. ಅಲ್ಲಿ ಸಾವಿರದ ಒಂಬೈನೂರ ಮೂವತ್ತು ದೂರವಾಣಿ ಕರೆಯನ್ನು ಒಂದು ಪಬ್ಲಿಕ್ ಸೇಫ್ಟಿ ದೃಷ್ಟಿಯಿಂದ ಕೊಟ್ಟಿದ್ದೇವೆ. ಇಮಿಡಿಯೇಟಾಗಿ ಅದಕ್ಕೆ ಆ್ಯಕ್ಟ್ ಮಾಡ್ತಾರೆ. ನಾವು ಹೊಸದಾಗಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ ಮಾನ್ಯ ಅಧ್ಯಕ್ಷರೇ, ಮನೆ ಮನೆಗೆ ಪೊಲೀಸ್ ಅಂತೇಳಿ. ಪ್ರತಿಯೊಂದು ಪೊಲೀಸ್ ಜುರಿಸ್ಡಿಕ್ಷನ್ ಮನೆ ಮನೆಗೆ ಪೊಲೀಸ್ ಅಂತೇಳಿ ಪ್ರತಿಯೊಂದು ಪೊಲೀಸ್ ಜುರಿಸ್ಡಿಕ್ಷನ್ನಲ್ಲಿ ಪ್ರತಿಯೊಂದು ಮನೆಗೂ ಕೂಡ ಪೊಲೀಸ್ನವರು ಭೇಟಿ ಕೊಡಬೇಕು, ಅವರ ಮಾಹಿತಿಯನ್ನು ಕಲೆಕ್ಟ್ ಮಾಡಬೇಕು ಮತ್ತು ಅವರಿಗೆ ಒಂದು ರೀತಿಯಲ್ಲಿ ಧೈರ್ಯ ಕೊಡಬೇಕು, ನಾವಿದ್ದೇವೆ ನಿಮ್ಮ ಜೊತೆಯಲ್ಲಿ ಅಂತೇಳಿ ಅವರ ಟೆಲಿಫೋನ್ ನಂಬರನ್ನು ಶೇರ್ ಮಾಡ್ಕೋಬೇಕು. ಇಮಿಡಿಯೇಟಾಗಿ ಕಾಂಟ್ಯಾಕ್ಟ್ ಮಾಡಿ, ನಿಮಗೇನಾದರೂ ತೊಂದರೆ ಆದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಇದಕ್ಕಾಗಲೇ ಇಡೀ ದೇಶದಲ್ಲಿ ಇದಕ್ಕೆ ಮೆಚ್ಚುಗೆ ಬಂದಿದೆ. ಮೂರನೇ ಸ್ಥಾನ ಇಡೀ ದೇಶದಲ್ಲಿ ಇದಕ್ಕೆ ಪ್ರೈಸ್ ಕೂಡ ಕೊಟ್ಟಿದ್ದಾರೆ, ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ ಈ ಕಾರ್ಯಕ್ರಮಕ್ಕೆ. ತೊಂಬತ್ತೈದು ಪರ್ಸೆಂಟು ಇಡೀ ರಾಜ್ಯದಲ್ಲಿ ಮನೆ ಮನೆಗೆ ಪೊಲೀಸ್ನವರು ಹೋಗಿ ಅವರನ್ನು ಮಾತಾಡಿಸಿ ಅವರಿಗೆ ಧೈರ್ಯ ಹೇಳಿ ನಿಮ್ಮದೇನಾದರೂ ತೊಂದರೆ ಇದ್ದರೆ ಹೇಳಿ ಅಂತೇಳಿ ಅವರಿಗೆ ಮಾತಾಡಿಕೊಂಡು ಬಂದಿದ್ದಾರೆ. ಈ ಕಾರ್ಯಕ್ರಮ ಮುಂದುವರಿತಾ ಇದೆ. ಹಾಗಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೇವೆ. ಅವರು ವೆಹಿಕಲ್ಸ್ ಕಡಿಮೆ ಇದೆ ಹಾಗೆ ಅಂತೇಳಿ ಹೇಳಿದರು. ವೆಹಿಕಲ್ಸ್ ಈಗಾಗಲೇ ನಾವು ಸಾಕಷ್ಟು ಎಷ್ಟು ವೆಹಿಕಲ್ಸ್ ಅಗತ್ಯ ಇದೆ ಅವರಿಗೆ ಅಷ್ಟನ್ನು ಕೊಟ್ಟಿದ್ದೀವಿ. ಒಂದು ಅವ್ರ ಕ್ಷೇತ್ರದಲ್ಲಿ ಕವಲಂದೆ ಅಂತೇಳಿ ಒಂದು ಪೊಲೀಸ್ ಸ್ಟೇಷನ್ ಇದೆ, ಅಲ್ಲಿ ಮಾತ್ರ ಒಂದು ಮೋಟ್ರ್ ಬೈಕ್ ಕೊಡಬೇಕಾಗಿದೆ. ಅದನ್ನು ನಾನು ಕೊಡಿಸ್ಕೊಡ್ತೀನಿ. ಯಾಕೆಂದರೆ ಒಂದು ಮೋಟ್ರ್ ಬೈಕ್ ಕೊಡಬೇಕು ಮತ್ತು ನಾಲ್ಕು ಚಕ್ರದ್ದು ಜೀ ಜೀಪ್ ಆಗಲಿ ಕಾರಾಗಲಿ ಕೊಡಬೇಕಾಗತ್ತೆ. ಅದರಲ್ಲಿ ಕವಲಂದೆಯಲ್ಲಿ ಒಂದು ಮೋಟ್ರ್ ಬೈಕ್ ಶಾರ್ಟೇಜ್ ಇದೆ, ಅದನ್ನು ನಾನು ಕೊಡಿಸ್ಕೊಡ್ತೀನಿ. ಮತ್ತು ನಾವು ಎಲ್ಲ ರೀತಿ ಕ್ರಮಗಳನ್ನು ಮಾನ್ಯ ಅಧ್ಯಕ್ಷರೇ, ಈ ಮೂರು ವರ್ಷದಲ್ಲಿ ಸುಮಾರು ಎರಡು ಸಾವಿರದ ಏಳ್ನೂರು ಜನನ ಅರೆಸ್ಟ್ ಮಾಡಿದ್ದೀವಿ. ಯಾರ್ಯಾರು ಅಪರಾಧದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕಾನೂನಾತ್ಮಕವಾದಂಥ ಕ್ರಮವನ್ನು ಕೂಡ ಈಗಾಗಲೇ ನಾವು ತಗೊಳ್ತಾ ಇದ್ದೀವಿ. ಆದ್ದರಿಂದ ಮಾನ್ಯ ಸದಸ್ಯರಿಗೆ ನಾನು ತಿಳಿಸೋದಕ್ಕೆ ಬಯಸ್ತೇನೆ, ಎಲ್ಲ ರೀತಿಯ ಸಹಕಾರವನ್ನು ಪೊಲೀಸ್ ಇಲಾಖೆ ತಮ್ಗೆ ಕೊಡುತ್ತೆ. ಮತ್ತು ನಿಮಗೆ ವಾಹನಗಳ ಅಗತ್ಯ ಇನ್ನೂ ಮುಂದೆ ಅವ್ರ ಸಿಬ್ಬಂದಿ ಕೊರತೆ ಅಂತ ಹೇಳಿದರು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ. ಸುಮಾರು ನಮ್ಮಲ್ಲಿ ಹದಿನೇಳು ಸಾವಿರ ಹುದ್ದೆಗಳು ಬಾಕಿ ಇದೆ, ಖಾಲಿ ಇದ್ದಾವೆ.
ಆಯ್ತು,
ಅದನ್ನು ರೆಕ್ರೂಟ್ ಮಾಡೋದಕ್ಕೆ ಹಂತ ಹಂತವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಪರ್ಮಿಷನ್ ಕೊಟ್ಟಿದ್ದಾರೆ, ಪ್ರಾರಂಭ ಆಗ್ತಾ ಇದೆ. ಅದಾದಮೇಲೆ ನಾನು ಅವರಿಗೆ ಸಿಬ್ಬಂದಿಯ ಕೊರತೆಯನ್ನು ಸರಿ ಮಾಡಿಕೊಡ್ತೇನೆ ಅಂತ ಹೇಳಿ ಹೇಳೋದಕ್ಕೆ ಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ಸಚಿವರು ಉತ್ತರದಲ್ಲಿ ನಮ್ಮ ಕವಲಂದೆ ಠಾಣೆಯಲ್ಲಿ ಒಂದು ನಾಲ್ಕು ಚಕ್ರದ ವಾಹನ ಇದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ವಾಹನ ಸದ್ಯಕ್ಕೆ ಇರೋದಿಲ್ಲ, ನಾಲ್ಕು ಚಕ್ರದ ವಾಹನ ಇಲ್ಲ.
ಅದೊಂದು ಬೇಕಲ್ಲ ಈಗ.
ಜೊತೆಗೆ ನಮ್ಮ ಸಂಚಾರಿ ಠಾಣೆಯಲ್ಲೂ ಕೂಡ ವಾಹನ ಇಲ್ಲ, ನಾಲ್ಕು ಚಕ್ರದ ವಾಹನ ಅಲ್ಲೂ ಕೂಡ ಇರೋದಿಲ್ಲ.
ಓಕೆ,
ದಯಮಾಡಿ ತಮ್ಮ ಮೂಲಕ ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ, ಎರಡು ಠಾಣೆಗಳಿಗೂ ಕೂಡ ನಮಗೆ ನಾಲ್ಕು ಚಕ್ರದ ವಾಹನವನ್ನು ದೊರಕಿಸ್ಕೊಡ್ಬೇಕು.
ಮಾನ್ಯ ಮಂತ್ರಿಗಳು.
ಅದೇ ರೀತಿ ನಮ್ಮ ಪಟ್ಟಣ ಪ್ರದೇಶ ಏನು ಎಕ್ಸ್ಪ್ಯಾಂಡ್ ಆಗಿದೆ, ಹೊಸ ಹೊಸ ಬಡಾವಣೆಗಳೇನು ಸೇರ್ಪಡೆ ಆಗಿದೆ, ಅವಕ್ಕೂ ಕೂಡ ಹೆಚ್ಚಿನ ರೀತಿ ಕ್ಯಾಮ್ರಾಸ್ ಅಳವಡಿಕೆ ಮಾಡಿಕೊಡ್ಬೇಕು.
ಓಕೆ ಓಕೆ,
ಜೊತೆಗೆ ಹೆಚ್ಚಿನ ಗಸ್ತನ್ನು ಅಲ್ಲೂ ಕೂಡ ಮಾಡಿಕೊಡ್ಬೇಕು ಅಂತ ತಮ್ಮ ಮೂಲಕ ಅವರಲ್ಲಿ ವಿನಂತಿ ಮಾಡ್ತೀನಿ.
ಅಧ್ಯಕ್ಷರೇ, ಅಲ್ಲೇ ಸಚಿವರೇ ಸರ್,
ಅವ್ರೇನೆಲ್ಲ ಪ್ರಸ್ತಾಪ ಮಾಡಿದ್ದಾರೆ
ಆಯ್ತು, ಈಗಲೇ ಲೇಟ್ ಆಯ್ತು, ನೀವು ಇಷ್ಟೇ
ಅಧ್ಯಕ್ಷ ಅಲ್ಲಲ್ಲ ಅಧ್ಯಕ್ಷ, ಒಂದೇ ಅದಕ್ಕೊಂದು ಸಂಬಂಧಪಟ್ಟದ್ದು
ಮಾನ್ಯ ಅಧ್ಯಕ್ಷರೇ,
ಆಯ್ತು
ಕೌಲಂದೆ ಪೊಲೀಸ್ ಸ್ಟೇಷನ್ ಏನಿದೆ, ಮಹದೇಶ್ವರನ ಬೆಟ್ಟಕ್ಕೆ ಸಾವಿರಾರು ಭಕ್ತರು ಪ್ರತಿನಿತ್ಯ ಅದೇ ಮೂಲಕ ಹೋಗ್ತಾರೆ.
ಆಯ್ತು,
ಅಲ್ಲೇ ಅದನ್ನ ಸ್ವಲ್ಪ ಸ್ಟ್ರೆಂಥನ್ ಮಾಡಿ ಚೆನ್ನಾಗಿ ಅಂತ ಅಷ್ಟೇ.
ಓಕೆ
ಅವರ ಅಗತ್ಯತೆಯನ್ನು ನೋಡಿಕೊಂಡು ನಾನು ಅವರಿಗೆ ಕೊಡಿಸ್ತೇನೆ.
ಓಕೆ.